ಎಲ್ರಿಗೂ ನಮಸ್ಕಾರ. ದೀಪಾವಳಿ ಪ್ರಯುಕ್ತ ತುಂಬಾನೇ ಸುಲಭನಾಗಿರುವಂಥ ಜೊತೆಗೆ ಅಷ್ಟೇ ವಿಶೇಷವಾದ ಒಂದು ಸಿಹಿ ತಿನಿಸನ್ನು ಮಾಡೋಣ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ಎಲ್ರಿಗೂ ಒಂಥರ ವಿಶೇಷ ರುಚಿಯಿಂದ ಕೂಡಿರುವಂಥ ಒಂದು ಸ್ವೀಟನ್ನು ಕೂಡ ನೀವು ಕೊಡ್ಬೋದು. ಇದಕ್ಕೆ ನಾನು ಇಲ್ಲಿ ವೀಳ್ಯದೆಲೆನ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ 2 ಕಪ್ನಷ್ಟು ಡೆಸಿಕೇಟೆಡ್ ಕೋಕೋನಟ್ ಅಂತೀವಲ್ಲ, ಅದನ್ನು ಹಾಕ್ಕೊಂಡು ಸಣ್ಣ ಊರಿನಲ್ಲಿ ಒಂದು 5 ನಿಮಿಷ ಹುರ್ಕೋತಾ ಇದ್ದೀನಿ. ಇದಿಲ್ಲ ಅಂತಂದರೆ ಹಸಿ ಕಾಯನ್ನು ಚೆನ್ನಾಗಿ ಸಣ್ಣದಾಗಿ ತುರ್ಕೊಂಡು ಈ ರೀತಿಯಾಗಿ ನೀವು ಒಂದು 10-15 ನಿಮಿಷ ಹುರ್ಕೊಂಡ್ರೆ ಈ ಥರ ಪುಡಿ ಪುಡಿಯಾಗಿ ಆಗುತ್ತೆ. ನಾನಿಲ್ಲಿ ಮಾರ್ಕೆಟಿಂದ ತಂದಿರೋ ಅಂಥದ್ದನ್ನು ಉಪಯೋಗಿಸ್ತಾ ಇದ್ದೀನಿ. ಈಗ ಇದಾಗಿದೆ, ಇದನ್ನು ಒಂದು ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಒಳ್ಳೆ ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ. ಸ್ವಲ್ಪ ಆರ್ಲಿ ಇದು. ಅಷ್ಟೊತ್ತಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಒಂದು 6ರಿಂದ 7 ಖರ್ಜೂರನ ತಗೊಂಡಿದ್ದೀನಿ. ಇದು ತುಂಬಾನೇ ಮೃದುವಾಗಿರುವಂಥದ್ದು. ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಅದರ ಬೀಜ ತೆಕ್ಕೊಂಡ್ಬಿಡೋಣ. ತುಂಬಾನೇ ಸಾಫ್ಟ್ ಆಗಿರೋದು ನೀವು ತಗೋಬೋದು. ಇದ್ರ ಜೊತೆಗೆ ನೀವು ಗುಲ್ಕಂದ್ ಅಂತ ಬರುತ್ತಲ್ಲ, ಅದನ್ನು ತಗೋಬೋದು, ಇಲ್ಲ ಡ್ರೈ ಫ್ರೂಟ್ಸು, ಇಲ್ಲ ಅಡಿಕೆ ಪುಡಿ, ಯಾವ್ದು ಬೇಕಾದರೂ ತಗೋಬೋದು. ನಾನಿಲ್ಲಿ ಈ ಥರ ಒಣ ಖರ್ಜೂರ, ಅದರಲ್ಲೂ ಸಾಫ್ಟ್ ಆಗಿರುವಂಥದ್ದನ್ನು ತಗೊಂಡಿದ್ದೀನಿ. ಸ್ವಲ್ಪ ಸೋಂಪು, ಏಲಕ್ಕಿ, ಜೊತೆಗೆ ನಾವು ಹುರ್ಕೊಂಡಿದ್ವಲ್ಲ ಡೆಸಿಕೇಟೆಡ್ ಕೋಕೋನಟ್ಟು, ಅದರಲ್ಲಿ ಸ್ವಲ್ಪ ಮಾತ್ರದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾನೇ ಸಾಫ್ಟ್ ಆಗಿರೋದ್ರಿಂದ ಒಂದು ಮುದ್ದೆ ಥರ ಆಗುತ್ತೆ. ನೀವು ಇದ್ರ ಬದಲಾಗಿ ಯಾವುದೇ ರೀತಿಯ ನಿಮಗೆ ಇಷ್ಟಪಡುವಂಥ ಒಂದು ಸ್ಟಫನ್ನು ಮಾಡ್ಕೋಬಹುದು. ಈ ಒಂದು ತಯಾರಿ ಮಾಡ್ಕೊಂಡಿದ್ದಾಗಿದೆ. ನಿಮಗೆ ಅಡಿಕೆ ಪುಡಿ ಬೇಕು ಅಂತಂದರೆ ಇದ್ರ ಜೊತೆಗೆ ಸೇರಿಸ್ಕೋಬಹುದು. ನಾನಿಲ್ಲಿ ವೀಳ್ಯದೆಲೆ ತಗೊಂಡಿದ್ದೀನಿ, ತುಂಬಾನೇ ಫ್ರೆಶ್ ಆಗಿರುವಂಥದ್ದು, ತುಂಬ ಖಾರ ಇಲ್ಲ, ಮೈಸೂರು ಎಲೆ ಅಂತೀವಲ್ಲ ಆ ಥರದ್ದು ತಗೊಂಡಿದ್ದೀನಿ. ಇದರ ತೊಟ್ಟಿನ ಭಾಗವನ್ನೆಲ್ಲ ತೆಗೆದು ಈಗ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು, ರುಬ್ಕೋಬೇಕು ಇದನ್ನ. ಹಾಗಾಗಿ ನೀವು ನೋಡಿಕೊಂಡು ಫ್ರೆಶ್ ಆಗಿರೋ ಎಲೆನ ತಗೋಬಹುದು, ಇಲ್ಲ ಅಕಸ್ಮಾತ್ ಆಗಿ ಬಳಕೆ ಮಾಡಿ ಮನೆಯಲ್ಲಿ ಇದೆ ಅಂತಂದ್ರೆ ಅದನ್ನು ಸಹ ಉಪಯೋಗಿಸ್ಕೋಬಹುದು. ಈಗ ಇದನ್ನ ನಾನು ಮಿಕ್ಸಿ ಜಾರ್ಗೆ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾವೀಗಾಗಲೇ ಹುರಿದಿಟ್ಕೊಂಡಿರುವಂಥ ಡೆಸಿಕೇಟೆಡ್ ಕೋಕೋನಟ್ನ ಸ್ವಲ್ಪ ಮಾತ್ರದಲ್ಲಿ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ನಷ್ಟು ಬೆಲ್ಲ ಹಾಕ್ಕೊಂಡು ನೀರು ಹಾಕೋದು ಬೇಡ, ಎಲೆನಲ್ಲಿ ಇರೋ ಒಂದು ತೇವಾಂಶ ಸಾಕು, ಒಣಕ್ಲಾಗಿ ಆಗಬೇಕು. ಈ ಥರ ರುಬ್ಕೋಬೇಕು. ಈಗ ಕೈಯಲ್ಲಿ ನೀವು ಉಂಡೆ ಮಾಡಿದಾಗ ಬರೋ ಹಾಗೆ ಇರಬೇಕು, ಒಣಕ್ಲಾಗಿ ಇರಬೇಕು, ನೀರು ಹಾಕಕ್ಕೆ ಹೋಗಬಾರ್ದು. ಈಗ ಈ ತಯಾರಿನೂ ಆಗಿದ್ದಾಗಿದೆ. ಇನ್ನು ಮುಂದೆ ನಾವು ಮತ್ತೊಂದು ತಯಾರಿನ ಮಾಡ್ಕೊಳ್ಳೋಣ.
ಇದು ಒಂದು ಅರ್ಧ ಗಂಟೆನಲ್ಲಿ ಆಗುವಂಥದ್ದು. ಈಗ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಬಾಣಲೆಗೆ ಒಂದು ಅರ್ಧ ಕಪ್ನಷ್ಟು, ಅಥವಾ ನಿಮಗೆ ಜಾಸ್ತಿ ಸಿಹಿ ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೆಲ್ಲನ ಹಾಕ್ಕೋಬೋದು. ತುಪ್ಪದಲ್ಲಿ ಬೆಲ್ಲ ಕರಗಬೇಕು ಸಂಪೂರ್ಣವಾಗಿ, ನೀರು ಹಾಕೋದು ಬೇಡ, ತುಪ್ಪದಲ್ಲಿ ಕರಗಿಸ್ಕೊಂಡ್ರೆ ಒಳ್ಳೆಯದು. ಈಗ ಕರಗ್ತಾ ಇದೆ, ನಿಧಾನಕ್ಕೆ ಕರಗ್ತಾ ಇದೆ. ಏನು ಪಾಕ ತೆಗೆಯೋ ಅವಶ್ಯಕತೆ ಇಲ್ಲ, ಸಂಪೂರ್ಣವಾಗಿ ಕರಗಬೇಕು. ಈಗ ಒಂದು ಕುದಿ ಬಂದಿದೆ. ಆಗ ನಮ್ಮ ಉಳಿದಿರೋ ಡೆಸಿಕೇಟೆಡ್ ಕೋಕೋನಟ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಎರಡು ಚೆನ್ನಾಗಿ ಹೊಂದ್ಕೊಂಡ್ರೆ ಸಾಕು. ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ಬೆಲ್ಲ ಮತ್ತು ಡೆಸಿಕೇಟೆಡ್ ಕೋಕೋನಟ್ಟು ಬೆರ್ತ್ಕೊಂಡಿದೆ. ಅದನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಡೋಣ. ಬಾಣಲೆನಲ್ಲೇ ಬಿಡೋದು ಬೇಡ, ಯಾಕೆ ಅಂತಂದರೆ ಅದರ ಮಾಯಿಶ್ಚರ್ ಎಲ್ಲ ಹೊಟ್ಟೋಗಿ ತುಂಬ ಗಟ್ಟಿ ಆಗ್ಬಿಡುತ್ತೆ. ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನಮ್ಮ ಡೆಸಿಕೇಟೆಡ್ ಕೋಕೋನಟಲ್ಲಿರೋ ಒಂದು ತೇವಾಂಶ ಮತ್ತು ಬೆಲ್ಲ ಸೇರಿಕೊಂಡು ಈ ಥರ ಮೃದುವಾಗಿ ಆಗುತ್ತೆ. ಆಗ್ತಾ ಇಲ್ಲ ಅಂತಂದರೆ ಒಂಚೂರು ನೀರನ್ನು ಬೇಕಾದ್ರೆ ನೀವು ಹಾಕ್ಕೊಂಡು ಈ ಥರ ಹದಕ್ಕೆ ತಂದ್ಕೋಬೇಕಾಗತ್ತೆ. ಈಗ ಎಲ್ಲ ತಯಾರಿಯಾಗಿದೆ. ನಮ್ಮ ವೀಳ್ಯದೆಲೆ ಒಂದು ರುಬ್ಕೊಂಡಿದ್ದಾಗಿದೆ. ಇಲ್ಲಿ ನಾನು ಒಂದು ಡ್ರೈ ಫ್ರೂಟ್ಸ್ನ ಇಟ್ಕೊಂಡಿದ್ದೀನಿ, ಅದು ಆಪ್ಷನಲ್ಲು. ಸ್ವಲ್ಪ ಮಾತ್ರದಲ್ಲಿ ನಾನು ಡೆಸಿಕೇಟೆಡ್ ಕೋಕೋನಟ್ ಹುರಿದಿದ್ದನ್ನು ಉಳಿಸ್ಕೊಂಡಿದ್ದೀನಿ. ಈಗ ವೀಳ್ಯದೆಲೆ ಮಿಶ್ರಣ ರೆಡಿಯಾಗಿದೆ, ನಮ್ಮ ಖರ್ಜೂರದ ಮಿಶ್ರಣ ರೆಡಿಯಾಗಿದೆ, ಜೊತೆಗೆ ನಾವು ಬೆಲ್ಲ ಹಾಕಿ ಮಾಡ್ಕೊಂಡಿರೋ ಒಂದು ಮಿಶ್ರಣ ಕೂಡ ರೆಡಿಯಾಗಿದೆ. ಈಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ನಾನು ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ನಾವು ವೀಳ್ಯದೆಲೆ ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ, ಅದನ್ನ ಸ್ವಲ್ಪ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಅಥವಾ ಅದಕ್ಕಿಂತ ಕಡಿಮೆ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಸೈಜಿನ ಲಡ್ಡು ಬೇಕು ಅಂತ ನೋಡಿಕೊಂಡು ಮಾಡ್ಕೋಬೇಕು. ಅದೇ ರೀತಿಯಾಗಿ ಖರ್ಜೂರದ ಒಂದು ಮಿಶ್ರಣ ಕೂಡ ನಾನು ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ವೀಳ್ಯದೆಲೆ ಒಂದು ಮಿಶ್ರಣದ ಒಳಗಡೆ ನಾವು ಈ ಒಂದು ಖರ್ಜೂರದ ಒಂದು ಉಂಡೆಯನ್ನ ಇಟ್ಟು ಕ್ಲೋಸ್ ಮಾಡ್ಕೋಬೇಕು. ಈಗ ಒಂದು ಸಣ್ಣ ಗೋಲಿ ಗಾತ್ರದ ಉಂಡೆ ಆಯ್ತು. ಈಗ ನಾವು ಬೆಲ್ಲ ಹಾಕಿ ಮಿಶ್ರಣ ಮಾಡ್ಕೊಂಡಿದ್ವಲ್ಲ ಡೆಸಿಕೇಟೆಡ್ ಕೋಕೋನಟ್ಗೆ, ಅದರಲ್ಲಿ ಒಂದು ಸಣ್ಣ ಪ್ರಮಾಣದ ಮಿಶ್ರಣನ ತಗೊಂಡು ಅದರೊಳಗಡೆ ಇಟ್ಟು, ನಮ್ಮ ವೀಳ್ಯದೆಲೆ ಒಂದು ಮಿಶ್ರಣದ ಒಳಗಡೆ ಇಟ್ಟು ಈ ರೀತಿಯಾಗಿ ಕ್ಲೋಸ್ ಮಾಡಬೇಕು. ಎಲ್ಲ ಕಡೆ ಚೆನ್ನಾಗಿ ಕ್ಲೋಸ್ ಆಗಬೇಕು, ಕಾಣಿಸ್ಬಾರ್ದು. ಈ ತರ ಒಂದು ಲಡ್ಡು ತರ ಆದ್ಮೇಲೆ ಅದನ್ನ ಉಳಿದಿರೋ ಒಂದು ಇಟ್ಕೊಂಡಿದ್ವಲ್ಲ ಸಣ್ಣ ಪ್ರಮಾಣದಲ್ಲಿ ಒಂದು ಡೆಸಿಕೇಟೆಡ್ ಕೋಕೋನಟ್, ಅದರಲ್ಲಿ ಹೊರಳಿಸ್ಬೇಕು, ಚೆನ್ನಾಗಿ ಹೊರಳಿಸ್ಬೇಕು. ಈಗ ನೋಡಿ ನಮ್ಮ ಒಂದು ಲಡ್ಡು ರೆಡಿ ಆಯ್ತು. ತುಂಬಾನೇ ಚೆನ್ನಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ. ಈಗ ಮತ್ತೆ ನಾನು ತೋರಿಸ್ತಾ ಇದ್ದೀನಿ. ಒಳಗಡೆ ನೀವು ಬೇಕಾದ್ರೆ ಗುಲ್ಕಂದು, ಅಡಿಕೆ ಪುಡಿ ಏನ್ ಬೇಕಾದ್ರೂ ಇಡ್ಬೋದು. ಅದ್ರ ಮೇಲೆ ವೀಳ್ಯದೆಲೆ, ಅದ್ರ ಮೇಲೆ ಕೊನೆಯದಾಗಿ ನಾವು ಬೆಲ್ಲ ಮಿಶ್ರಿತ ಒಂದು ಡೆಸಿಕೇಟೆಡ್ ಕೋಕೋನಟ್ದು ಮಾಡ್ಕೊಂಡಿದ್ವಲ್ಲ, ಅದನ್ನ ಪೂರ್ತಿಯಾಗಿ ಕವರ್ ಮಾಡಿ ಈ ರೀತಿಯಾಗಿ ಮಾಡ್ಕೋಬೇಕು. ನಾವು ಹೂರ್ಣ ತುಂಬಿ ನಾರ್ಮಲ್ ಆಗಿ ಮಾಡ್ಕೋತೀವಲ್ಲ ಹೋಳಿಗೆ ಅಥವಾ ಇನ್ಯಾವುದೇ ಒಂದು ಆಲೂ ಪರೋಟ ಆ ಥರ ಮಾಡೋ ಹಾಗೆ ಮಾಡ್ಕೋಬೇಕು. ಎಲ್ಲೂ ನಾವು ಒಳಗಡೆ ಏನು ಇಟ್ಟಿದ್ದೀವಿ ಅನ್ನೋದನ್ನ ಆದಷ್ಟು ಕಾಣದೇ ಇರೋ ಹಾಗೆ ಗುಂಡನೆಯ ಒಂದು ಆಕಾರಕ್ಕೆ ಬರ್ಸ್ಬೇಕು. ಈಗ ಒಣ ಡೆಸಿಕೇಟೆಡ್ ಕೋಕೋನಟ್ ಅಲ್ಲಿ ಅದನ್ನ ಹೊರಳಿಸಿ ಈ ತರ ಇಟ್ಟು ಒಂದು ಸ್ವಲ್ಪ ಹೊತ್ತು ನೀವು ಫ್ರಿಜ್ಜಲ್ಲಿ ಇಟ್ಟರೆ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ನೀವು ಹಂಚಕ್ಕೆ ಅಥವಾ ಒಂದು ವಿಶೇಷ ರೀತಿಯ ಒಂದು ಸ್ವೀಟ್ ಮಾಡಬೇಕು ಅಂತಂದ್ರೆ ಮಾಡ್ಬೋದು. ಒಂದ್ಸಲ ಮಾಡಿ ನೋಡಿ. ನಿಮ್ಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.